ಹಾಯ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Gauri Ganesha ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಾರಿ, ಒಂದಿನ ಡಿಲೇ ವಿಶ್ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಗೌರಿ ಹಬ್ಬ ಅಷ್ಟೇ ಮಾಡ್ತಾರೆ, ಗಣೇಶನೆಲ್ಲ ಕೂರಿಸಲ್ಲ. ಸೊ ನಾನಿವಾಗ ನಮ್ಮ ಅತ್ತೆ ಮನೆಗೆ ಬಂದಿದ್ದೀನಿ, ಹುಬ್ಳಿಗೆ ಬಂದಿದ್ದೀನಿ. ನಮ್ಮ ಅತ್ತೆ ಮನೆ ಇರೋದು ಹುಬ್ಳಿನಲ್ಲಿ. ನಾನು ಮದುವೆ ಆಗಿರೋ ಹುಡುಗ ಬಂದು ಕೊಂಕಣೀಸ್ ಆಗಿರೋದ್ರಿಂದ, ಸೊ ಕೊಂಕಣಿ ಸ್ಟೈಲಲ್ಲಿ ಸ್ವಲ್ಪ ಬೇರೆ ಥರನೇ ಗೌರಿ ಹಬ್ಬ ಆಚರಿಸ್ತಾರೆ. ಸೊ ಅದರಿಂದ ಗೌರಿ ಹಬ್ಬ ಆಚರಿಸಿದ್ವಿ. ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತೊಂದು ಇಂಪಾರ್ಟೆಂಟ್ ವಿಷಯ ತಂದಿದ್ದೀನಿ. ನಿಮಗೆ ಎಷ್ಟು ಜನಕ್ಕೆ ವಿಷಯ ಗೊತ್ತಿದೆಯೋ ಗೊತ್ತಿಲ್ವೋ ನಂಗೆ ಗೊತ್ತಿಲ್ಲ. ಬೇಕಾಗಿರೋ ಸ್ನೇಹಿತರೊಬ್ಬರು ನನಗೆ ಹುಬ್ಳಿನಲ್ಲಿದ್ದಾರೆ. ಸೊ ಅವ್ರದ್ದೊಂದು Pregnancy ಜರ್ನಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕನ್ನಿಸ್ತು. ಅದು ತುಂಬ ಸ್ಪೆಷಲ್ ಕೇಸ್ ಅನ್ನಿಸ್ತು ನನಗೆ, ಯಾಕಂದರೆ ನನಗೆ ಆ ಎಕ್ಸ್ಪೀರಿಯನ್ಸ್ ಆಗಿರಲಿಲ್ಲ. ಅವ್ರ ಜೊತೆನಲ್ಲಿ ನಾನಿದ್ದಿದ್ರಿಂದ ನನಗೆ ಆ ಒಂದು ಎಕ್ಸ್ಪೀರಿಯನ್ಸ್ನ ಸ್ವಲ್ಪ ಡೀಟೇಲಾಗಿ ಅನಾಲಿಸಿಸ್ ಮಾಡೋ ಥರ ಆಯಿತು. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ, ನನ್ನ ಫ್ರೆಂಡ್ ಏನಿದ್ದಾರೆ ಅವ್ರಿಗೆ ಇರೆಗ್ಯುಲರ್ ಪೀರಿಯಡ್ಸ್ ಇತ್ತು, ರೆಗ್ಯುಲರ್ ಆಗಿ ಪೀರಿಯಡ್ಸ್ ಇರಲಿಲ್ಲ. ಆದರೂ ಕೂಡ ಅವರು ಟ್ರೀಟ್ಮೆಂಟ್ ತಗೊಳ್ತಾ ಇದ್ದು, ಬೇಬಿ ಪ್ಲಾನಿಂಗ್ ಮಾಡಿದ್ರು, ಆಗುತ್ತೆ ಅಂತ, ನ್ಯಾಚುರಲ್ ಆಗಿ ಟ್ರೈ ಮಾಡೋಣ ಅಂತ ಆಗುತ್ತೆ ಅಂತ ಮಾಡ್ತಾ ಇದ್ರು. ಸೊ ಅವ್ರಿಗೆ ಪೀರಿಯಡ್ಸ್ ಸ್ವಲ್ಪ ಡಿಲೇ ಆಯಿತು. ಪ್ಲಾನಿಂಗ್ ಮಾಡಬೇಕಾದ್ರೆ ಅವ್ರ ಯೂರಿನ್ ಟೆಸ್ಟಲ್ಲಿ ಗೊತ್ತಾಗುತ್ತಲ್ಲ, ಸೊ ಅದನ್ನೇ ಅವ್ರು ಮಾಡಿದ್ದಾರೆ. ಬಟ್ ಅವ್ರಿಗೆ ಏನು ಬಂದಿದೆ ಅಂದರೆ ನೆಗೆಟಿವ್ ಬಂದಿದೆ. ರೆಗ್ಯುಲರ್ ಸೈಕಲ್ ಏನಿದೆ ಆ ಡೇಟ್ ಮಿಸ್ ಆಗಿ 1 ವೀಕ್ ಆದಮೇಲೆ ಏನೋ ಚೆಕ್ ಮಾಡಿದ್ದಾರೆ, ನೆಗೆಟಿವ್ ಬಂದಿದೆ. ಸೊ ಅವ್ರ ತಲೆನಲ್ಲಿ ಏನಿದೆ ಅಂದರೆ ನೆಗೆಟಿವ್ ಬಂದಿದೆ ಅಲ್ಲ, ಸೊ ಹೇಗಿದ್ರು ಇರೆಗ್ಯುಲರ್ ಪೀರಿಯಡ್ಸ್ ಇದೆ ನನಗೆ, ಸೊ ಹಾಗೆ ಬಿಟ್ಟಿದ್ದಾರೆ. ಇನ್ನೊಂದು ವೀಕ್ ಆದಮೇಲೆ ಪುನಃ ಚೆಕ್ ಮಾಡಿದ್ದಾರೆ, ಇನ್ನೂ ಆಗಿಲ್ವಲ್ಲ ಅಂತ 2 ಸರಿ ಚೆಕ್ ಮಾಡಿದಾಗಲೂ ಕೂಡ ಪಾಪ ಅವ್ರಿಗೆ ನೆಗೆಟಿವ್ ಬಂತು. ಸೊ ಆದ್ರಿಂದ ಅವ್ರೇನು ಮಾಡಿದ್ದಾರೆ, ಯೂಶಲಿ ಅವ್ರಿಗೆ ನಾರ್ಮಲ್ ಆಗಿ ಸೈಕಲ್ ಏನಿದೆ 10 to 15 days delay ಆಗುತ್ತಂತೆ, ರೆಗ್ಯುಲರ್ ಆಗಿ ಆಗ್ತಾ ಇರಲಿಲ್ಲ. ಸೊ ಅದೇ ಥರ ಬಿಟ್ಟಿದ್ದಾರೆ. 2 ಮಂತ್ಸ್ ಆಲ್ಮೋಸ್ಟ್ ಅವ್ರಿಗೆ ಪೀರಿಯಡ್ಸ್ ಆಗೇ ಇಲ್ಲ. ಆ್ಯಂಡ್ ಈ ಕಡೆ ಟೆಸ್ಟ್ ಮಾಡಬೇಕಾದ್ರೂ ಕೂಡ ನೆಗೆಟಿವ್ ಬರ್ತಾ ಇದೆ ಅಂತ ಅವ್ರು ಏನು ಮಾಡಿದ್ರು. ಸೊ ಅದೇ ಟೈಮಿಗೆ ನಾನಿಲ್ಲಿ ಬಂದಲ್ಲ, ನಿಂದು ವೀಡಿಯೋಸ್ ಎಲ್ಲ ನೋಡಿದ್ದೆ. ಸೊ ನನಗೂ ಸ್ವಲ್ಪ ಟಿಪ್ಸ್ ಎಲ್ಲ ಸಿಗೋ ಥರ ಆಯಿತು. ಬಟ್ ನಂದು ಈ ಥರ ಪೀರಿಯಡ್ಸ್ ಮಿಸ್ ಆಗಿದೆ, ನಾನು ಏನು ಮಾಡಲಿ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದ್ರು. ಅದಕ್ಕೆ ನಾನು ಹೇಳಿದೆ, ಸರಿ ಒಂದ್ಸತಿ ಹೋಗಿ ಡಾಕ್ಟರ್ ಹತ್ರ ಟೆಸ್ಟ್ ಮಾಡ್ಸೋಣ. ಸೊ ಅಲ್ಲಿ ಯೂಶಲಿ ಪೀರಿಯಡ್ಸ್ ಮಿಸ್ ಆಗಿದೆ ಅಂತ ಹೇಳಿದ್ರೆ ನಾವು ಮನೆಯಲ್ಲೇ ರೆಮಿಡೀಸ್ ಮಾಡ್ಕೊಳ್ಳೋದಕ್ಕಿಂತ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ಸೊ ನನ್ನ ನಾಲೆಜ್ ಪ್ರಕಾರ ಬೀಟಾ HCG ಅಂತ ಒಂದು ಬ್ಲಡ್ ಟೆಸ್ಟ್ ಮಾಡ್ತಾರೆ, ಅದನ್ನು ಮಾಡ್ಸೋಣ. ಸೊ ಅಲ್ಲಿ ಏನು ನೆಗೆಟಿವ್ ಬಂದಿದೆಯಾ ಪಾಸಿಟಿವ್ ಬಂದಿದೆಯಾ ಅವ್ರು ಹೇಳ್ತಾರೆ ಅಂತ ಹೇಳಿದ್ವಿ. ಸೊ ನಾನು ಜೊತೆನಲ್ಲಿ ಹೋದೆ, ಸರಿ ನೀನು ಬಾ ನನ್ನ ಜೊತೆನಲ್ಲಿ, ಇಬ್ಬರು ಹೋಗಿ ಬರೋಣ ಅಂದರು. ಸೊ ನಾನು ಅವಳಿಬ್ರು ಜೊತೆನಲ್ಲಿ ಹೋದ್ವಿ. ನಿಯರ್ ಬೈ ಒಬ್ರು ಗೈನಿ ಇದ್ರು, ಅವ್ರ ಹತ್ರ ಹೋಗಿ ನಾವು ಹೇಳಿದ್ವಿ ಈ ಥರ ಪ್ರಾಬ್ಲಮ್ ಇದೆ ನಮಗೆ, ಇರೆಗ್ಯುಲರ್ ಸೈಕಲ್ ಇದೆ ಅಂತೆಲ್ಲ ಹೇಳಿದ್ವಿ. ಆದರೂ ಸ್ವಲ್ಪ ಡಾಕ್ಟರ್ಸ್ ಎಲ್ಲ ಡೀಟೇಲ್ಡಾಗಿ ತಿಳ್ಕೊಳ್ತಾರಲ್ಲ, ತಿಳ್ಕೊಂಬಿಟ್ಟು ಬ್ಲಡ್ ಟೆಸ್ಟ್ ಮಾಡೋದಕ್ಕಿಂತ ವೆಗಿನಲ್ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮಾಡಿಸಿ ನಿಮಗೆ ರಿಸಲ್ಟ್ ಕ್ವಿಕ್ಕಾಗಿ ಗೊತ್ತಾಗುತ್ತೆ ಅಂತ ಹೇಳಿದ್ರು. ಯಾಕಂದರೆ ಬ್ಲಡ್ ಟೆಸ್ಟ್ ಮಾಡಿಸಿದ್ರೆ ಅದು ನೆಕ್ಸ್ಟ್ ಡೇ ಕೊಡ್ತಾರೆ ರಿಪೋರ್ಟ್ಸು. ಸೊ ಆ ಟೆಸ್ಟ್ ಏನಿದೆ, ವೆಗಿನಲ್ ಟೆಸ್ಟ್ ಏನಿದೆ, ಆನ್ ಟೈಮ್ ರಿಸಲ್ಟ್ ಬರುತ್ತೆ. ಸೊ ಅದರಿಂದ ನಾನು ಹೇಳಿದೆ ಓಕೆ ಮಾಡ್ಸೋಣ ಅಂತ ಹೇಳಿದ್ವಿ. ಏನು ವೆಗಿನಲ್ ಸ್ಕ್ಯಾನಿಂಗ್ ಅಂತ ಏನು ಮಾಡ್ತಾರಲ್ಲ, ಅದು ಲೈವ್ ರಿಸಲ್ಟ್ ತೋರಿಸ್ತಾರೆ, ಲೈಕ್ ಮಾನಿಟರಲ್ಲಿ ತೋರಿಸ್ತಾರೆ ಥರ. ವೆಗಿನಲ್ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡಿಸಿದ ತಕ್ಷಣ ಗೊತ್ತಾಗಿದೆ ಅಲ್ಲಿ ಬೇಬಿ ಹಾರ್ಟ್ ಬೀಟ್ ಬರ್ತಾ ಇದೆ, ಅಷ್ಟೇ ಎಷ್ಟು ಬಾದಾಮಿ ಬೀಜ ಥರ ಅದು ಹೊಡ್ಕೋತಾ ಇತ್ತು. ಸೊ ಅದು ನೋಡಿ ಡಾಕ್ಟರ್ ಹೇಳಿದ್ರು, ಇಲ್ಲ ಇದು ಆಲ್ರೆಡಿ ನಿಮಗೆ ಪಾಸಿಟಿವ್ ಬಂದಿದೆ, ನೀವು ಪ್ರೆಗ್ನೆಂಟ್ ಆಗಿದ್ದೀರಾ, ನಿಮ್ಗೆ ಆಲ್ರೆಡಿ 8 ವೀಕ್ಸ್ ನಡೀತಾ ಇದೆ ಅಂತ ಹೇಳಿದ್ರು. ಫ್ರೆಂಡ್ಗಂತೂ ತುಂಬ ಖುಷಿ ಆಯಿತು. ಅಲ್ಲಿ ನಮಗೆ ಬಂದಿದ್ದ ಡೌಟ್ ಏನಪ್ಪಾ ಅಂದರೆ, 2 ಸತಿ ಟೆಸ್ಟ್ ಮಾಡಿದ್ದಾರೆ ಮನೆಯಲ್ಲಿ ಯೂರಿನ್ ಟೆಸ್ಟ್, ಎರಡು ಕೂಡ ನೆಗೆಟಿವ್ ಬಂದಿದೆ. ಇಲ್ಲಿ ಹೇಗೆ ಪಾಸಿಟಿವ್ ಬರೋಕ್ಕೆ ಸಾಧ್ಯ? ಯಾಕಂದ್ರೆ ನಮ್ಗಲ್ಲಿ ಅಲ್ಲಿ ಬಂತು ಅಂದರೆ ನೆಕ್ಸ್ಟ್ ನಾವು ಇಲ್ಲಿ ಬರ್ಬೋದಲ್ಲ ಅಂತ ನೆಕ್ಸ್ಟ್ ನಮ್ಮ ಪ್ರಶ್ನೆ ಬಂತು. ಸೊ ಡಾಕ್ಟರ್ ಹೇಳಿದ್ರು, ಅದೇನಿದೆ ಯೂರಿನ್ ಟೆಸ್ಟ್ ಅಂತ ಏನಂತ ಮಾಡ್ತೀರಾ, ಅದು 100% ಆಕ್ಯುರೇಸಿ ಕೊಡೋದೇ ಇಲ್ಲ. ಕೆಲವೊಂದು ಡಿಫೆಕ್ಟ್ ಪೀಸಸ್ಗಳು ಬಂದಿರ್ತವೆ, ಸ್ಯಾಂಪಲ್ ಪೀಸಸ್ಗಳೇ ನಿಮಗೆ ಬಂದಿದ್ರೆ ಅದು ನಿಮಗೆ ನೆಗೆಟಿವ್ ಆಗಿ ತೋರಿಸುತ್ತೆ. ಸೊ ನೀವು ಯಾರೇ ಆಗಲಿ ಪೀರಿಯಡ್ಸ್ ಮಿಸ್ ಆದಾಗ 1 ವೀಕ್ 10 ಡೇಸ್ ಗ್ಯಾಪಲ್ಲಿ ನೀವು ಹೋಗಿ ಗೈನಿನ ನೋಡಿದ್ರೆ ಅಲ್ಲಿ ನಿಮಗೆ ಅಲ್ಟ್ರಾಸೌಂಡ್ ಏನು ಮಾಡ್ತಾರೆ, ವೆಗಿನಲ್ ಅಲ್ಟ್ರಾಸೌಂಡಲ್ಲಿ ಕನ್ಫರ್ಮೇಷನ್ ಸಿಗುತ್ತೆ ಅಂತ ಹೇಳಿದ್ರು. ಆ್ಯಂಡ್ ನನಗೆ ಬಂದಿದ್ದ ಪ್ರಶ್ನೆ, ನೆಕ್ಸ್ಟ್ ಕ್ವಶನ್ಸ್ ನನಗೇನು ಬಂತು ಅಂದರೆ, ಅವಳಿಗೆ ಯಾವುದೇ ರೀತಿ ಸಿಮ್ಟಮ್ಸ್ ಇಲ್ಲ. ಇನ್ my case ನನಗೆ ಫಿಫ್ತ್ ವೀಕಿಗೆ ನಾನು ಚೆಕ್ ಮಾಡಿದೆ. ಸೊ ಅವಾಗ ನನಗೆ ಪಾಸಿಟಿವ್ ಬಂತು. ಡಾಕ್ಟರ್ ಹತ್ರ ನಾವು ಹೋಗೋದಕ್ಕೆ 1 ವೀಕ್ ಡಿಲೇ ಮಾಡಿದ್ವಿ. 6 ವೀಕಿಗೆ ಹೋಗಿ ನಾವು ಚೆಕ್ ಮಾಡಿಸಿದಾಗ ಡಾಕ್ಟರ್ ನನಗೂ ಕೂಡ ವೆಗಿನಲ್ ಅಲ್ಟ್ರಾಸೌಂಡ್ ಮಾಡಿ ನನಗೂ ಕೂಡ ಪಾಸಿಟಿವ್ ಅಂತ ಹೇಳಿದ್ರು. ಆ 6 ವೀಕಿಂದಾನೇ ನನಗೆ ಸಿಂಪ್ಟಮ್ಸ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಟಯರ್ಡ್ನೆಸ್ಸು, ವೀಕ್ನೆಸ್ಸು, ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಅದೆಲ್ಲ ಶುರು ಆಗಿತ್ತು. 7 ವೀಕ್ಸಿಂದ ನನಗೆ ವಾಮಿಟಿಂಗ್ ಸ್ಟಾರ್ಟ್ ಆಯಿತು. ಸೊ ಆಲ್ಮೋಸ್ಟ್ 7-8 ವೀಕ್ಸಿಂದ ನನಗೆ ಅಪ್ ಟು 16 ವೀಕ್ಸ್ವರೆಗೂ ವಾಮಿಟ್ ನಿಂತಿಲ್ಲ. ಅಷ್ಟು ವಾಮಿಟು, ಅಷ್ಟು ವೀಕು, ಅಷ್ಟು ಟಯರ್ಡ್ನೆಸ್ ಯಾವತ್ತೂ ಆಗಿರಲಿಲ್ಲ ನನಗೆ. ಬಟ್ ಇವರಲ್ಲಿ ಏನು ಸ್ಪೆಷಾಲಿಟಿ ಅಂದರೆ, not even 1% ಅವರಲ್ಲಿ ಆ ಸಿಮ್ಟಮ್ಸ್ ಇಲ್ಲ. ಸೊ ಡಾಕ್ಟರ್ ಹತ್ರ ಕೇಳಿದ್ವಿ ನಾವು, ಈ ಥರ ಇವರು ಪ್ರೆಗ್ನೆಂಟ್ ಇದ್ದಾರೆ, ಬಟ್ ಇವ್ರಿಗೆಲ್ಲ ಥರ ಸಿಮ್ಟಮ್ಸ್ ಗೊತ್ತಾಗುತ್ತೆ, ಬಟ್ ನನಗೆ ಯಾಕೆ ಯಾವ ಸಿಮ್ಟಮ್ಸು ಇಲ್ಲ ಅಂತ ಹೇಳಿದಾಗ ಡಾಕ್ಟರ್ ಹೇಳಿದ್ರು, ಲೈಕ್ ಎಲ್ರಿಗೂ ಎಲ್ಲ ಸಿಮ್ಟಮ್ಸು ಬರಲ್ವಂತೆ. ಸೊ ನಾವೇನು ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತೀವಿ Pregnancy ಸಿಮ್ಟಮ್ಸ್ ಈ ಥರ ಇರುತ್ತೆ, ನಮ್ಗೆ ಈ ಥರ ಆಗುತ್ತೆ, ಆ ಥರ ಆಗುತ್ತೆ, ಅದು ಎಲ್ರಿಗೂ ಆಗಲ್ವಂತೆ. 40% ಜನಕ್ಕೆ Pregnancy ಸಿಮ್ಟಮ್ಸೇ ಇರಲ್ವಂತೆ. ಸೊ ಎಷ್ಟೊಂದು ಕೇಸಸ್ಗಳು ಅವ್ರ ಹತ್ರ 7 ಮಂತ್ 8 ಮಂತಿಗೆ ಹೋಗಿ ಹೊಟ್ಟೆ ನೋವು ಅಂತ ತೋರಿಸ್ಕೊಂಡಾಗ ಅವ್ರು ಪ್ರೆಗ್ನೆಂಟ್ ಅನ್ನೋದು ಗೊತ್ತಾಗಿದೆಯಂತೆ. ಸೊ ನಾವು ಅನ್ಕೊಳ್ಳೋ ಥರ ಯಾವುದೇ ರೀತಿ ಸಿಮ್ಟಮ್ಸು ಗೊತ್ತಾಗೋದಿಲ್ಲ ಕೆಲವ್ರಿಗೆ. ನನ್ನ ಕೇಸಲ್ಲಿ it's totally different. And ನಮ್ಮ ಅತ್ತೆ ಮನೆ ಕಡೆ ತೊಗೊಂಡ್ವಿ ಅಂದರೆ ನಮ್ಮ ಅತ್ತೆಗಿರಲಿ ನನ್ನ ನಾದಿನಿಗಿರಲಿ ಅವ್ರು ಒಂದು ದಿನಕ್ಕೂ ಮಲಗಿದ್ದೇ ಇಲ್ಲ. ಕ್ರ್ಯಾಂಪ್ ಆಗ್ತಿದೆ, ಕ್ರ್ಯಾಂಪಿಂಗ್ ಇರ್ಬೋದು, ಟಯರ್ಡ್ನೆಸ್ ಇರ್ಬೋದು, ವೀಕ್ನೆಸ್ ಇರ್ಬೋದು, ಅದು ಅವ್ರಿಗೆ ಇಲ್ವೇ ಇಲ್ಲ. ಅವ್ರು ಆರಾಮಾಗಿ ಓಡಾಡಿಕೊಂಡು ಕೆಲಸ ಮಾಡ್ಕೊಂಡೇ ಇದ್ರಂತೆ. ಬಟ್ ಇನ್ my case ನಾನು ಅಪ್ ಟು 5 ಮಂತ್ಸ್ ಬರೋವರೆಗೂ ನನ್ನ ಕೈನಲ್ಲಿ ಎದ್ದೊಳೋ ಶಕ್ತಿನೇ ಇರಲಿಲ್ಲ. ಯಾಕಂದರೆ ಏನು ತಿಂದರೂ ಇರ್ತಾ ಇರಲಿಲ್ಲ ಹೊಟ್ಟೆನಲ್ಲಿ, ಅಷ್ಟು ವಾಮಿಟ್ ಆಗ್ತಾಯಿತ್ತು. ಆ್ಯಂಡ್ ಯಾವುದ್ರಲ್ಲೂ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. Totally I lost interest in everything. ಅನ್ನೋ I am pregnant ಅನ್ನೋ ಖುಷಿ ಎಂಜಾಯ್ ಮಾಡೋಕ್ಕೆ ನನ್ನ ಕೈನಲ್ಲಿ ಆಗಲೇ ಇಲ್ಲ. ಈ 8 ವೀಕ್ಸಿಂದ ಒಂದು 16 ವೀಕ್ಸ್ವರೆಗೂ ಏನು ಬಂದ್ವಲ್ಲ, ಅಲ್ಲಿವರೆಗೂ ನಾನು even I can not enjoy, ಅಷ್ಟು ವೀಕ್ ಆಗಿಬಿಟ್ಟಿದ್ದೆ. ಎರಡೆರಡು ಸರಿ ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ IV ಕೊಡ್ಸಿದ್ದಾರೆ. ಮನೆಗೆ ಎವ್ರಿ ಡೇ ನರ್ಸ್ ಬರ್ತಾಯಿದ್ರು. ಬೆಳಗ್ಗೆ ಒಂದು ಇಂಜೆಕ್ಷನು, ರಾತ್ರಿ ಒಂದು ಇಂಜೆಕ್ಷನು ಅಂತ 3 3 ಡೇಸ್ ಅದು ಇಂಜೆಕ್ಷನ್ ಕೊಡ್ತಾಯಿದ್ರು. ಕಂಟಿನ್ಯೂಸ್ ಇಂಜೆಕ್ಷನ್ನು, ಕಂಟಿನ್ಯೂಸ್ ಹಾಸ್ಪಿಟಲ್ಲು, ಡ್ರಿಪ್ಸು, ಅದರಲ್ಲೇ ನಾನು ಒಂದು ತಿಂಗಳು ಕಳೆದೆ ಅಂತ ಹೇಳ್ಬೋದು. ಯಾವುದೇ ರೀತಿ ಟ್ಯಾಬ್ಲೆಟ್ಸ್ ತೊಗೊಂಡ್ರು ನನಗೆ ವಾಮಿಟ್ ಕಂಟ್ರೋಲ್ ಆಗ್ತಾ ಇರಲಿಲ್ಲ. ಯಾವುದೇ ಒಂದು ಸ್ಮೆಲ್ ಬಂದರೂ ನನಗೆ ಆಗ್ತಾ ಇರಲಿಲ್ಲ. ಅಷ್ಟು ಕಷ್ಟ ಇತ್ತು. ಇನ್ ಹರ್ ಕೇಸ್ ಅವಳಿಗೆ ಗೊತ್ತೇ ಇಲ್ಲ ಅವಳು ಪ್ರೆಗ್ನೆಂಟ್ ಅನ್ನೋ ವಿಷಯ. ಎಷ್ಟೋ ಜನ ಹೆಣ್ಮಕ್ಳು ನಮಗೆ ಪೀರಿಯಡ್ಸ್ ಮಿಸ್ ಆಗಿದೆ, ಆದರೆ ನಾವು ಟೆಸ್ಟ್ ಮಾಡಿದ್ರೆ ನೆಗೆಟಿವ್ ಬರ್ತಿದೆ ಅಂತ ಹೇಳ್ತಾ ಇದ್ರು. ಸೊ ಆ ಥರ ಹೆಣ್ಮಕ್ಳಿಗೆ ಏನು ಹೇಳ್ತೀನಿ ಅಂದರೆ, ನೀವು ತಲೆ ಕೆಡ್ಸ್ಕೋಬೇಡಿ. ನೆಗೆಟಿವ್ ಬಂತು ಅಂದ ತಕ್ಷಣವೇ ನೀವು ಡಿಪ್ರೆಷನ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಬೇಜಾರು ಮಾಡ್ಕೊಂಡು ಕುತ್ಕೊಳ್ಳೋದು ಬೇಡ. ನಿಯರ್ ಬೈ ಇರುವಂಥ ನಿಮ್ಮ ಗೈನಿ ಹತ್ರ ಹೋಗಿ ಒಂದು ವೆಗಿನಲ್ ಅಲ್ಟ್ರಾಸೌಂಡ್ ಮಾಡಿಸಿ, ನಿಮಗೆ ರಿಸಲ್ಟ್ ಆನ್ ಟೈಮ್ ಗೊತ್ತಾಗ್ಬಿಡುತ್ತೆ. ಏನಾದರೂ ಪಾಸಿಟಿವ್ ಇತ್ತಂದರೆ ಗೊತ್ತಾಗುತ್ತೆ, ನೆಗೆಟಿವ್ ಇತ್ತಂದ್ರೂ ಹೇಳ್ತಾರೆ. ನೆಕ್ಸ್ಟ್ ಏನು ಮಾಡ್ಬೋದು ಅಂತ ಕೂಡ ಅವ್ರು ಸಜೆಸ್ಟ್ ಮಾಡ್ತಾರೆ. ಅದ್ಬಿಟ್ಟು ನಾವು ಮನೆಯಲ್ಲೇ ನೆಗೆಟಿವ್ ಬಂತಲ್ಲ ಅಂತ ಯೋಚನೆ ಮಾಡ್ಕೊಂಡು ಕುತ್ಕೊಂಡ್ರೆ ಪಾಸಿಟಿವ್ ಬಂದಿದ್ರು ನಮಗೆ ಗೊತ್ತಾಗೋದಿಲ್ಲ. ಸೊ ಇವ್ರ ಕೇಸಲ್ಲಿ ಏನಾಯ್ತಲ್ಲ, ಸೊ ಸೇಮ್ ಅದೇ ಆಗುತ್ತೆ. ಕೆಲವು ಸರಿ ಅನ್ಸುತ್ತೆ ನನಗೂ ಕೂಡ ಸುಮಾರು ಪೀರಿಯಡ್ಸ್ ಮಿಸ್ ಆದಾಗ, ನಾನು ಚೆಕ್ ಮಾಡಿದಾಗ ನೆಗೆಟಿವ್ ಬಂದಿದ್ದಾಗ ನಾನು ಬೇಗನೆ ಪೀರಿಯಡ್ಸ್ ಆಗಬೇಕು ಅಂತ ಏನೇನೇನೇನೋ ಟ್ಯಾಬ್ಲೆಟ್ಸ್ ಎಲ್ಲ ತಗೊಳ್ತಾ ಇದ್ದೆ. ಬೇಗ ಪೀರಿಯಡ್ಸ್ ಆಗಬೇಕು, ಬೇಗ ಮತ್ತೆ ನನ್ನ ಸೈಕಲ್ ನಾರ್ಮಲ್ ಆಗಬೇಕು, ಮತ್ತೆ ಬೇಬಿ ಟ್ರೈ ಮಾಡಬೇಕು ಅಂತೆಲ್ಲ ಮಿಸ್ಟೇಕ್ಸ್ಗಳು ತುಂಬ ಮಾಡ್ತಾ ಇದ್ದೆ. ಅದನ್ನು ಮಾಡೋಕ್ಕೆ ಹೋಗಬೇಡಿ. ಈ ಥರ ಎಸ್ಪೆಷಲಿ ಬೇಬಿ ಪ್ಲ್ಯಾನ್ ಮಾಡ್ತಾ ಇರೋರು ಒಂದ್ಸತಿ ಹೋಗಿ ನಿಯರ್ ಬೈ ಡಾಕ್ಟರ್ಸ್ ಹತ್ರ ಒಂದು ಬ್ಲಡ್ ಟೆಸ್ಟು ಇಲ್ಲ ಒಂದು ವೆಗಿನಲ್ ಸ್ಕ್ಯಾನಿಂಗ್ ಮಾಡಿಸಿದ್ರೆ ಗೊತ್ತಾಗ್ಬಿಡುತ್ತೆ ನಿಮ್ಮ ಗರ್ಭಕೋಶ ಎಷ್ಟು ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಎಗ್ ಫಾರ್ಮ್ ಆಗಿದ್ರು ಎಲ್ಲ ಆಗಿರುತ್ತೆ, ಯಾವ ರೀತಿ ಬೆಳವಣಿಗೆ ಆಗ್ತಿರುತ್ತೆ ಮಗುದು ಅನ್ನೋದು ಗೊತ್ತಾಗುತ್ತೆ. ಸೊ ಈ ವಿಷಯ <clears throat> ನನಗೆ ಗೊತ್ತಾಯಿತು. ಗೊತ್ತಾದಾಗ I was totally surprise. ಯಾಕಂದರೆ ಅವಳಿಗೆ 8 ವೀಕ್ಸ್ ಪ್ರೆಗ್ನೆಂಟ್ ಇದ್ದಾಳೆ ಅವಳು, ಇವಾಗ 9 ವೀಕ್ಸ್ ನಡೀತಾ ಇದೆ. ಅವಳಿಗೆ ಗೊತ್ತಾಗಿಲ್ಲ. ಅವಳು ಅಂದ್ಕೊಂಡಿದ್ದಾಳೆ ಇರೆಗ್ಯುಲರ್ ಪೀರಿಯಡ್ಸ್ ಇದೆ ಅಂತ, like normal jogging, walking, workout ಅಂತೆಲ್ಲ ಮಾಡ್ತಾ ಇದ್ದಾಳೆ. ಈ ಟೈಮಲ್ಲಿ ಏನಿದೆ ತುಂಬ ಕ್ರೂಷಿಯಲ್ ಟೈಮ್ ಅಂತ ಹೇಳ್ಬೋದು. ಯಾವಾಗ ಬೇಕಾದ್ರೂ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಸೊ ಡಾಕ್ಟರ್ ಹೇಳಿದ್ರು, ನೀವು ಯಾವುದೇ ರೀತಿ ವರ್ಕೌಟ್ಸ್ ಸದ್ಯಕ್ಕೆ ಮಾಡೋಕ್ಕೆ ಹೋಗಬೇಡಿ, ಯಾಕಂದರೆ 3 ಮಂತ್ಸ್ ಆಗೋವರೆಗೂ ನೀವು ತುಂಬ ಕೇರ್ಫುಲ್ ಆಗಿರಬೇಕು, ಯಾಕಂದರೆ ಯಾವಾಗ ಬೇಕಾದ್ರೂ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ಇರುತ್ತೆ. ವಾಕಿಂಗ್ ನಾರ್ಮಲ್ ಆಗಿ ಮಾಡಿ, ಹೆವಿ ವರ್ಕೌಟ್ಸ್ ಎಲ್ಲ ಮಾಡೋಕೆ ಹೋಗ್ಬೇಡಿ, ವೇಟ್ ಎತ್ತಕ್ಕೆ ಹೋಗ್ಬೇಡಿ, ತುಂಬ ಕೇರ್ಫುಲ್ ಆಗಿರಿ ಅಂತ ಹೇಳಿ ಮಿಸ್ಕ್ಯಾರೇಜ್ ಆಗದೆ ಇರೋ ಥರ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ. ಸೊ ನಾವು ಹೆಣ್ಮಕ್ಳು ಏನು ಮಾಡೋದು ಅಂದರೆ ಎಲ್ಲ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಅದ್ರ ಬಗ್ಗೆ ಆ್ಯಕ್ಟ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಸ್ವಲ್ಪ ಡೀಟೇಲಾಗಿ ಅನಾಲಿಸಿಸ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ್ದು ಸರಿ ಯಾವ್ದು ತಪ್ಪು ಅಂತ. ಈ ವಿಷಯ ಗೊತ್ತಾದಾಗ I was totally shock. ನಾನು ಅನ್ಫಾರ್ಚುನೇಟ್ಲಿ ನನ್ನ ಜೊತೆನಲ್ಲಿ ಹೋದೆ. ನನಗೆ ಓಕೆ ಏನೋ ಕರೀತಾ ಇದ್ದಾರಲ್ಲ ಅಂತ ಜೊತೆನಲ್ಲಿ ಹೋದಾಗಲೇ ನನಗೆ ಗೊತ್ತಾಗಿದ್ದು ಇದ್ರ ಆಳ ಅಂತರ ಎಷ್ಟೊಂದಿದೆ. ಸೊ ಎಲ್ಲ ಹೆಣ್ಮಕ್ಳಿಗೂ ಕೂಡ Pregnancy ಸಿಂಪ್ಟಮ್ಸ್ ಬರೋದೇ ಇಲ್ಲ. ನಾನು ತುಂಬ ಟೆನ್ಷನ್ ಆಗೋಗ್ತಾ ಇದ್ದೆ, ಯಾಕೆ ನನಗೆ ಇಷ್ಟು ವಾಮಿಟ್ ಆಗ್ತಾ ಇದೆ, ಯಾಕೆ ನಾನು ಇಷ್ಟೊಂದು ವೀಕ್ ಆಗ್ತಾ ಇದ್ದೀನಿ ಅಂತೆಲ್ಲ ಇರ್ತಾಯಿತ್ತು. ತುಂಬ ಅಂದರೆ ತುಂಬ ಡಿಪ್ರೆಷನ್. ಮನೆಯಲ್ಲಿ ಬೇರೆ ಒಬ್ಬಳೇ ಇರ್ತಾ ಇದ್ನ, ನನಗೆ ಯಾವುದ್ರ ಮೇಲೂ ಇಂಟ್ರೆಸ್ಟ್ ಇರ್ತಾ ಇರಲಿಲ್ಲ. ಏನೇನೋ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ತಲೆಗೆ ಬರ್ತಾಯಿತ್ತು. ಅದು ನೋಡಿದ್ರೆ it's normal, ಎಲ್ರಿಗೂ ಆಗುತ್ತೆ. ಪ್ರೆಗ್ನೆನ್ಸಿನಲ್ಲಿ it's A common ಅಂತ ಹೇಳಿದ್ರು ಡಾಕ್ಟರು. ಗರ್ಭಧಾರಣೆಗೆ ಒಂದಷ್ಟು ಸ್ತೋತ್ರಗಳಿದ್ದಾವೆ, ಅದನ್ನು ಕೇಳಿದ್ರೆ ತುಂಬಾ ಒಳ್ಳೆಯದು, ಪಾಸಿಟಿವ್ ಮೈಂಡ್ಸಲ್ಲಿರುತ್ತೆ. ತುಂಬ ಖುಷಿ ಆಯಿತು ಅವ್ರು ಕನ್ಸೀವ್ ಆಗಿದ್ದಾರೆ ಅನ್ನೋದು ಗೊತ್ತಾಗಿ. ಬಟ್ ಅಷ್ಟೇ ಸರ್ಪ್ರೈಸಿಂಗ್ ಏನಂದರೆ ಅವ್ರಿಗೆ ಯಾವುದೇ ರೀತಿ ಸಿಂಪ್ಟಮ್ಸೇ ಇರಲಿಲ್ವಂತೆ. ಅದು ಕೂಡ ಇನ್ನೊಂದು ಥರ ಶಾಕಿಂಗ್ ಸರ್ಪ್ರೈಸಿಂಗ್ ನನಗೆ. ನಾನು ಅಂದ್ಕೊಂಡೆ ಎಲ್ಲ ಹೆಣ್ಮಕ್ಳು ನನ್ನ ಥರನೇ ಕಷ್ಟಪಡ್ತಿರ್ತಾರೆ, ವಾಮಿಟಿಂಗು ಅದು ಇದು 5 ತಿಂಗಳಾಗೋವರೆಗೂ ತುಂಬ ಕಷ್ಟ ಇರುತ್ತೆ ಅಂತ. ಬಟ್ ಎಲ್ರಿಗೂ ಇರೋದಿಲ್ಲ ಅದು. ಸುಮಾರು ಜನಕ್ಕೆ ಅವ್ರು ಪ್ರೆಗ್ನೆಂಟ್ ಅನ್ನೋ ವಿಷಯನೇ ಗೊತ್ತಿರಲ್ಲ. ಮನೆಯಲ್ಲಿ ಚೆಕ್ ಮಾಡ್ತಾರೆ, ನೆಗೆಟಿವ್ ಬಂತಾ, ಓಕೆ ನೆಗೆಟಿವ್ ಬಂದಿದೆ ಅಂದ್ಕೊಂಡು ಮತ್ತೆ ಟ್ರೈ ಮಾಡ್ತಿರ್ತಾರೆ. ಒಂದು ಸತಿ ಹೋಗಿ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡೋದು ತುಂಬಾ ಒಳ್ಳೆಯದು. ನಿಮಗೇನಾದರೂ ವಾಮಿಟಿಂಗ್ ಕೆಲವು ಹೆಣ್ಮಕ್ಳಿಗೆ ನನ್ನ ಕೇಸಸ್ಸಲ್ಲಿರೋ ಥರ ಇತ್ತಂದರೆ ನೋಡಿ, ನಾನು ಇಲ್ಲಿ ಮಲಗಿದ್ದೀನಲ್ಲ, ಈ ಥರ ಆಗಿಬಿಟ್ಟಿದ್ದೆ ನಾನು. ನನ್ನನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಿ ನನಗೆ IV ಕೊಡಿಸಿ, ಅಲ್ಲಿ ಡ್ರಿಪ್ಸೆಲ್ಲ ಹಾಕ್ಸಿ ಅಷ್ಟು ವೀಕ್ ಆಗಿದ್ದೆ. ಪಾಪ ನಮ್ಮ ಮನೆಯವರು ಅಂದರೆ ನಮ್ಮ ಪೇರೆಂಟ್ಸ್ ಇರ್ಬೋದು, ನನ್ನ ಸಿಸ್ಟರು, ನನ್ನ ಹಸ್ಬೆಂಡು, ನಮ್ಮ ಅತ್ತೆ ಮನೆ ಕಡೆಯವರೆಲ್ಲ ತುಂಬ ಕಷ್ಟಪಟ್ಟರು. ಅಷ್ಟು ಕಷ್ಟಪಟ್ಟಿದ್ದಕ್ಕೆ ವರ್ತ್ it ಅಂತ ಹೇಳ್ಬೋದು. ಸೊ ಆ ಥರನೂ ಇರುತ್ತೆ. ವಾಮಿಟ್ ತುಂಬ ಕಂಟ್ರೋಲ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನಾನು ಮಾಡ್ತಿದ್ದಿದ್ದು ಮಿಸ್ಟೇಕ್ ಏನಂದರೆ, ಏನೇ ತಿಂದರೂ ವಾಮಿಟ್ ಆಗೋಗ್ತಾ ಇದೆ ಅಂದಾಗ ನೆಕ್ಸ್ಟ್ ಲಿಕ್ವಿಡ್ ಐಟಮ್ ಏನಾದರೂ ತೊಗೊಂಡ್ಬಿಡ್ತಾ ಇದ್ದೆ. ಅದು ಮಾಡಬಾರ್ದು ಆ್ಯಕ್ಚುಲಿ. ಏನಾದರೂ ಸಾಲಿಡ್ ಐಟಮ್ ತೊಗೋಬೇಕು. ಯಾಕಂದರೆ ನಾವು ಆಲ್ರೆಡಿ ವಾಮಿಟ್ ಮಾಡ್ತಾ ಇರ್ತೀವಿ, ಲಿಕ್ವಿಡ್ ಐಟಮ್ ತೊಗೊಂಡ್ವಿ ಅಂದರೆ ಅದು ಇನ್ನೂ ಜಾಸ್ತಿನೇ ನಮ್ಮನ್ನು ವಾಮಿಟ್ ಮಾಡಿಸುತ್ತೆ. ಸ್ವಲ್ಪ ಸಾಲಿಡ್ ಐಟಮ್ ತೊಗೊಂಡ್ರೆ ವಾಮಿಟ್ನ ಸ್ವಲ್ಪ ಕಂಟ್ರೋಲ್ ಮಾಡುತ್ತೆ. ಸೊ ಆದ್ದರಿಂದ ವಾಮಿಟಿಂಗ್ ಜಾಸ್ತಿ ಇರೋರು, ಟಯರ್ಡ್ನೆಸ್ ಆಗಿರೋರು, ವೀಕ್ನೆಸ್ ಆಗಿರೋರು, ಜಾಸ್ತಿ ಇರೋರು ಸಾಲಿಡ್ ಫುಡ್ಗಳು ತೊಗೊಳ್ಳಿ. ಅದು ಸ್ವಲ್ಪ ವಾಮಿಟ್ ಕಂಪ್ಲೀಟಾಗಿ ನಿಂತು ಹೋಗಲ್ಲ, ಬಟ್ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ. ನಾನು ಕೂಡ ಆಮೇಲೆ ಆಮೇಲೆ ಸ್ವಲ್ಪ ಗಟ್ಟಿ ಪದಾರ್ಥಗಳನ್ನ ತಿನ್ನೋದಕ್ಕೆ ಶುರು ಮಾಡಿದೆ, ಆವಾಗ ಸ್ವಲ್ಪ ಕಂಟ್ರೋಲ್ ಆಯಿತು. ಅದರ್ವೈಸ್ ಬೇರೆ ಏನೂ ಇಲ್ಲ. ಇದೊಂದು ವಿಷಯ ನನಗೆ ಗೊತ್ತಾಯಿತು. ಈ ಪರ್ಟಿಕ್ಯುಲರ್ ವಿಡಿಯೋ ಏನಕ್ಕೆ ಮಾಡಿದೆ ಅಂದರೆ, ತುಂಬ ಜನ ಹೆಣ್ಮಕ್ಳು ನನಗೆ ಟೆಸ್ಟ್ ಮಾಡಿದ್ವಿ, ನೆಗೆಟಿವ್ ಬಂತು, ಬಟ್ ಪೀರಿಯಡ್ಸ್ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಸೊ ಮೇ ಬಿ ಅವ್ರಿಗೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮೇ ಬಿ ಗೊತ್ತಿಲ್ಲ, ನೀವು ಪ್ರೆಗ್ನೆಂಟ್ ಇದ್ದರೂ ಇರ್ಬೋದು, ನೀವು ಚೆಕ್ ಮಾಡಿ ನೆಗೆಟಿವ್ ಬಂದಿದೆ ಅಂತ ಬೇಜಾರಲ್ಲಿ ಇದ್ರೂ ಇರ್ಬೋದು. ನಿಮ್ಮ ಹೊಟ್ಟೆನಲ್ಲಿ ಏನಾದರೂ ಮಗು ಇತ್ತು ಅಂದರೆ ಅದು ಖಂಡಿತವಾಗ್ಲೂ ನೀವು ಬೇಜಾರು ಮಾಡ್ಕೊಂಡ್ರೆ ಅದು ಬೇಜಾರು ಮಾಡ್ಕೊಳ್ಳುತ್ತೆ. ಖುಷಿ ಖುಷಿಯಾಗಿರಿ. ಹತ್ರದಲ್ಲಿರುವಂಥ ಗೈನಕಾಲಜಿಸ್ಟ್ ಹತ್ರ ಹೋಗಿ ನಿಮ್ಮನ್ನು ನೀವು ಒಂದ್ಸತಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಅದು ತುಂಬಾ ಒಳ್ಳೆಯದು. ಪಾಸಿಟಿವ್ ಬಂದಿದೆಯಾ ನೆಗೆಟಿವ್ ಬಂದಿದೆಯಾ ಅಂತ ಡಾಕ್ಟರ್ ಕನ್ಫರ್ಮ್ ಮಾಡೋವರೆಗೂ ನಮಗೆ ಗೊತ್ತಾಗಲ್ಲ. ಅದು ಬಿಟ್ಬಿಟ್ಟು ನಾವೇ ಏನೇನೋ ಕೆಲಸ ಮಾಡೋಕ್ಕೆ ಹೋಗಿ ಬಂದಿರೋದನ್ನು ಕಳ್ಕೊಳ್ಳೋ ಚಾನ್ಸಸ್ ತುಂಬಾ ಇರುತ್ತೆ. ಈಗ ನನ್ನ ಫ್ರೆಂಡ್ ಅದನ್ನೇ ಮಾಡ್ತಾಯಿದ್ಲು. ಡಾಕ್ಟರ್ ಹೇಳಿದ್ರು, ನೀವು ಇಷ್ಟೆಲ್ಲ ಮಾಡಿನೂ ನಿಮ್ಮ ಮಗು ಹೊಟ್ಟೆನಲ್ಲಿ ಇನ್ನೂ ಮಗು ಇದೆ ಅಂದರೆ you are so blessed, so ಅದನ್ನು ಉಳಿಸ್ಕೊಂಡು ಹೋಗಿ, ಇನ್ಮೇಲಿಂದ ಸ್ವಲ್ಪ ಎಲ್ಲ ಕಂಟ್ರೋಲಲ್ಲಿರಿ ಅಂತ ಹೇಳಿದ್ರು. ಅಪ್ ಟು 3 months cross ಆಗೋವರೆಗೂ, 4 ತಿಂಗಳು 5 ತಿಂಗಳು ಬರೋವರೆಗೂ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅದರಲ್ಲಂತೂ ತುಂಬ ಹುಷಾರಾಗಿರಬೇಕು. ಹೋಪ್ ಕಳ್ಕೊಬೇಡಿ, ಖಂಡಿತವಾಗ್ಲೂ ಮಗು ಆಗುತ್ತೆ, ಹ್ಯಾಪಿಯಾಗಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you so much for watching. Bye.